ಪಿ ಒಬ್ಬರು ಒಂದು ಕೆಲಸನ 30 ದಿನ ಮುಗಿಸಬಹುದು. ಅಂದ್ರೆ ಪಿ ಎಷ್ಟೈತಿ 30 ದಿನ. ಮತ್ತು ಕ್ಯೂ ಅದೇ ಕೆಲಸವನ್ನು 40 ದಿನದಲ್ಲಿ ಮುಗಿಸ್ಬೋದು. ಕ್ಯೂ 40 ದಿನದ. ಇವ್ರದ್ದು LCM ಏನಾಗತಿ? 120 ಆಕತಿ. 34 43 ಆಯ್ತು. ಇಬ್ಬರು ಸೇರಿ 5 ದಿನ ಕೆಲಸ ಮಾಡ್ತಾರೆ. ಅಂದ್ರೆ ಇಬ್ಬರು ಶೇರ್ ಮಾಡಿದ ಏನಾಗತಿ? 4 + 3 ಇಂಟು 5 ಮಾಡಿದ್ರೆ ಎಷ್ಟಾಗತಿ? 35 ವರ್ಕ್ ಇಬ್ಬರು ಕೂಡಿ ಮಾಡ್ತಾರೆ. ಹಂಗಾರೆ ಉಳಿದ ಕೆಲಸನ ಪಿ ಒಬ್ಬನ ಎಷ್ಟು ದಿನದ ಮಾಡ್ತಾರೆ ಅಂತ ಕೇಳೋಣ. ಉಳಿದ ಕೆಲಸ ಏನಾಕತಿ ಇಲ್ಲಿ? 120 ಮೈನಸ್ 35 ಮಾಡಿದ್ರೆ 85 ಉಳಿತೈತಿ. ಈ ಕೆಲಸನ ಪಿ ಒಬ್ಬನ ಎಷ್ಟು ದಿನ ಮಾಡಿ, ಪಿ ಎಫಿಷಿಯನ್ಸಿ ಎಷ್ಟೈತಿ? 4 ಐತಿ. ಇದು ಎಷ್ಟಾಗೈತಿ? 4 2 8, 4 1 21, 7.1/4 ಆಕತಿ. ಅಂದ್ರೆ 21 ದಿನ 1/4 ಅಂದ್ರೆ ಇಂಟು 24 ಮಾಡಿದ್ರೆ ಗಂಟೆ ಒಳಗೆ ಆಕತಿ. ಎಷ್ಟಾಯ್ತು ಇಲ್ಲಿ? 6 ಗಂಟೆ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂದ್ರೆ subscribe ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಫುಟ್ಬಾಲ್ ಕ್ಲಬ್ನ ಸರಾಸರಿ ಹಾಜರಾತಿ 2014ರ ಹೋಲಿಕೆಯಲ್ಲಿ 2015ರಲ್ಲಿ 11% ಕಡಿಮೆ ಆಗೈತಿ. ಇದರ ಫಲವಾಗಿ ಪಂದ್ಯಗಳನ್ನು ನೋಡಲು ಹೋಗಿದವರ ಸಂಖ್ಯೆ 3190 ಜನ ಕಡಿಮೆ ಆಗೈತಿ. ಅಂದ್ರೆ ಇಲ್ಲಿ ನೋಡ್ರಿ, 11% ವ್ಯಾಲ್ಯೂ ಏನು ಕಡಿಮೆ ಆಗಿದ್ದು ಎಷ್ಟು ಕೊಟ್ಟಾನ ಇಲ್ಲಿ? 3190 ಆಗೈತಿ. 1% ವ್ಯಾಲ್ಯೂ ಏನಾಕೈತಿ ಇಲ್ಲಿ? 290 ಆಕೈತಿ. ಹಂಗಾರೆ 2014ರಲ್ಲಿ ಪಂದ್ಯ ನೋಡಕ್ಕೆ ಹೋದವ್ರು ಎಷ್ಟು ಅಂತಂದ್ರೆ ಸ್ಟಾರ್ಟಿಂಗ್ ಎಷ್ಟು ಇರ್ತೈತಿ? ಯಾವಾಗಲೂ 100% ಇರ್ತೈತಿ. ಅಂದ್ರೆ 290 ಇಂಟು 100 ಮಾಡಿದ್ವಿ ಅಂದ್ರೆ ಏನಾಗೈತಿ? 29,000 ಬರ್ತೈತಿ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ಉದ್ದವು 50 ಮೀಟರ್ ಮತ್ತು ಅಗಲವು 45 ಮೀಟರ್ ಇರುವ ಒಂದು ಈಜುಕೊಳದಲ್ಲಿ 90 ಜನ ಸ್ನಾನ ಮಾಡ್ತಾರೆ. ಪ್ರತಿ ವ್ಯಕ್ತಿಯಿಂದ ಸರಾಸರಿ 1 ಘನ ಮೀಟರ್ ಜಾಸ್ತಿ ಸ್ಥಳಾಂತರ ಆಕೈತಿ. ಹಂಗಾದ್ರೆ ನೀರಿನ ಮಟ್ಟ ಎಷ್ಟು ಏರಿಕೆ ಆಗತ್ತೆ ಅಂತಂದು ಕೇಳ್ಯಾರ. ಅಂದ್ರೆ ಹೈಟ್ ಎಷ್ಟಾಗತ್ತೆ ಅಂತಂದು ಇಲ್ಲಿ ಕೇಳ್ಯಾರ. ನೋಡ್ರಿ, ಇಲ್ಲಿ ವಾಲ್ಯೂಮ್ ಆಫ್ ಪೂಲ್ ಇದು ಈಕ್ವಲ್ 50 ಜನ ನೀರಲ್ಲಿ ಸ್ಥಳಾಂತರ ಆದ್ರ ಈಕ್ವಲ್ ಆಕತಿ ಇದು. ಸಾರಿ, 90 ಜನ ಕೊಟ್ರಿ ಇದನ್ನ. ನೋಡ್ರಿ, length into breadth into height is equal to 90 into ಇದು 1 ಮೀಟರ್ ಕ್ಯೂಬ್ ಕೊಟ್ರೆ ಅದನ್ನ ಸೆಂಟಿಮೀಟರ್ ಕನ್ವರ್ಟ್ ಮಾಡಕ್ಕೆ ಇಂಟು 100 ಮಾಡ್ಕೊಂತೀನಿ. ಇಲ್ಲಿ ಲೆಂತ್ ಎಷ್ಟು ಕೊಟ್ಟನ? 50 ಕೊಟ್ಟನ. ಮತ್ತು ಬ್ರೆಡ್ತ್ ಎಷ್ಟು ಕೊಟ್ಟನ? 45 ಕೊಟ್ಟನ. Into height is equal to 90 into 100 ಆಕತಿ. 45 ಒಂದೇ 45, ಎರಡು 51, 52. ಹೈಟ್ ಎಷ್ಟು ಬರ್ತೈತಿ ಇಲ್ಲಿ? 4 ಸೆಂಟಿಮೀಟರ್ ಆಕತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ಒಬ್ಬ ವಿದ್ಯಾರ್ಥಿ ಅಂಕಗಳನ್ನು 78 ಬದಲು 92 ಎಂದು ದಾಖಲಿಸ್ತಾರೆ. ಅಂದ್ರೆ ಎಷ್ಟು ಜಾಸ್ತಿ ತೊಗೊಂಡ್ರೆ ಇಲ್ಲಿ ಅದರ ವ್ಯತ್ಯಾಸ ಏನಾಗೈತಿ? 92 ಮೈನಸ್ 78 ಮಾಡಿದ್ರೆ 14 ಆಕತಿ. ಇದರ ಪರಿಣಾಮ ತರಗತಿಯ ಸರಾಸರಿ ಅಂಕಗಳು 0.5 ಅಂಕಗಳಿಗೆ ಹೆಚ್ಚಾಗುತ್ತೆ. ಅಂದ್ರೆ ಸರಾಸರಿ ಜಾಸ್ತಿ ಏನಾಗೈತಿ ಇಲ್ಲಿ? 1/2, 0.5 ವ್ಯಾಲ್ಯೂ ಏನಾಗೈತಿ? 1/2 ಆಗುತ್ತೆ. ಹಂಗಾದ್ರೆ ಆ ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳು ಎಷ್ಟು ಅದಾರ ಅಂತ ಕೇಳಿದ್ರೆ, ವಿದ್ಯಾರ್ಥಿಗಳನ್ನ ಏನಂತ ತಗೊಂತೀನಿ ಇಲ್ಲಿ? ಎಕ್ಸ್ ಅಂತ ತಗೊಂತೀನಿ. 1/2 ಅಂದ್ರೆ ಜಾಸ್ತಿ ಆಗೈತಿ, ಎಷ್ಟಾಗೈತಿ? 1/2 ಆಗುತ್ತೆ. ಇಂಟು ಎಕ್ಸ್ ಮಾಡಿದ್ನಿ ಅಂದ್ರೆ ಇಲ್ಲಿ ಜಾಸ್ತಿ ಎಷ್ಟು ಆ್ಯಡ್ ಮಾಡ್ಯಾರ ಇಲ್ಲಿ? 14 ಆ್ಯಡ್ ಮಾಡ್ಯಾರ, ಅದು ಈಕ್ವಲ್ ಆಕೈತಿ. ಅಂದ್ರೆ ಎಕ್ಸ್ ಎಷ್ಟಾಗತ್ತೆ ಇಲ್ಲಿ? 28 ಜನ ಆಗುತ್ತೆ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ.
ಮೂರು ಸಕ್ಸೆಸಿವ್ ಡಿಸ್ಕೌಂಟ್ ಕೊಟ್ರೆ ಹಂಗಾರೆ ಅದು ಸಿಂಗಲ್ ಡಿಸ್ಕೌಂಟಿಗೆ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿರಿ, ಡಿಸ್ಕೌಂಟ್ ಯಾವಾಗಲೂ ಮಾರ್ಕ್ ಪ್ರೈಸ್ ಮತ್ತು ಸೆಲ್ಲಿಂಗ್ ಪ್ರೈಸ್ ರೇಷಿಯೋ ಒಳಗೆ ಇರ್ತೈತಿ. 8% ಏನಾಗುತ್ತೆ ರೀ? ಇದು 2/25 ಆಕೈತಿ. ಅಂದ್ರೆ 25 ಇತ್ತು, 2 ಡಿಸ್ಕೌಂಟ್ ಕೊಟ್ರೆ 23 ಸೆಲ್ಲಿಂಗ್ ಪ್ರೈಸ್ ಆಕೈತಿ. ಇನ್ನೊಂದು 15% ಏನಾಕೈತಿ? 3/20 ಆಕೈತಿ. 20 ಇತ್ತಂದ್ರೆ ಆಮೇಲೆ ಎಷ್ಟು ಆಕೈತಿ? 17 ಆಕೈತಿ. ಆಮೇಲೆ 20% ಕೊಟ್ರೆ ಅದು ಏನಾಕೈತಿ? 1/5 ಆಕೈತಿ. 5 ಇತ್ತಂದ್ರೆ 4 ಆಕೈತಿ. 4 ಒಂದೇ 4 5 20, ಇದು 625 ಆಗುತ್ತೆ. ಇದು 391 ಆಗುತ್ತೆ. ಎಷ್ಟು ಡಿಸ್ಕೌಂಟ್ ಆಯ್ತು ಇಲ್ಲಿ? ಟೋಟಲ್ ಆಗಿ 234 ಆಗುತ್ತೆ. Percentage of discount is equal to 234 divide by 625 into 100 ಮಾಡಿದ್ರೆ ಎಷ್ಟು ಆಗುತ್ತೆ ಇಲ್ಲಿ? 37.44% ಬರ್ತೈತಿ. ಅಂದ್ರೆ 37% ಬರ್ತೈತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನೋಡ್ರಿ, ಒಂದು ಹ್ಯಾಂಡ್ ಬ್ಯಾಗು, ಒಂದು ಶರ್ಟ್ ಮತ್ತು ಒಂದು ಜಾಕೆಟ್ನ ತಲಾ 2300 ರೂಪಾಯಿ ಖರೀದಿಸ್ಲಾತಾನ. ಹಂಗಾರೆ ಕ್ರಮವಾಗಿ 12% ಲಾಭ ಮತ್ತು 15% ನಷ್ಟ, 6% ಮಾರಾಟದಲ್ಲಿ ಮಾರ್ತಾರೆ. ಅಂದ್ರೆ ಒಂದನೇದ್ರದ್ದು ಕಾಸ್ಟ್ ಪ್ರೈಸ್ ಎಷ್ಟೈತಿ ಇಲ್ಲಿ? 2300 ಐತಿ. ಉಷ್ಟುರ್ದು ಕಾಸ್ಟ್ ಪ್ರೈಸ್ ಏನಾಗೈತಿ ಇಲ್ಲಿ? ಸೇಮ್ ಆಗೈತಿ, 2300. ಮೂರನೇ ಐಟಮ್ ಒಂದು 2300 ಆಕೈತಿ. ಒಂದನೇ ಐಟಮನ್ನ 12% ಲಾಭಕ್ಕೆ ಮಾರಿದ್ರೆ 112/100 ಆಗುತ್ತೆ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು ಇದರದ್ದು? ಇದರ ಸೆಲ್ಲಿಂಗ್ ಪ್ರೈಸ್, ಸಾರಿ, ಪ್ರಾಫಿಟ್ ತೊಗೊಂಡು ಪ್ರಾಫಿಟ್ 12% ಅಂದ್ರೆ ಎಷ್ಟಾಗೈತಿ ಇದು? ಪ್ರಾಫಿಟ್ 276 ಆಕೈತಿ. ಇದು 2300 ಏನೈತಿ? 15% ಲಾಸ್ ಐತಿ. 15% ಲಾಸ್ ವ್ಯಾಲ್ಯೂ ಏನಾಕೈತಿ ಇಲ್ಲಿ? ಇಲ್ಲಿ ಇದ್ರದ್ದು ವ್ಯಾಲ್ಯೂ ಎಷ್ಟಾಗೈತಿ? 345 ಬರ್ತೈತಿ. ಇಲ್ಲಿ ಮೂರನೇದ್ರದ್ದು ಏನೈತ್ರಿ? 6% ಪ್ರಾಫಿಟ್ ಐತಿ. ಅಂದ್ರೆ ಆರು ವ್ಯಾಲ್ಯೂ ಏನಾಗೈತಿ ಇಲ್ಲಿ? 138 ಆಗೈತಿ. ಇದು ಪ್ರಾಫಿಟ್, ಇದು ಪ್ರಾಫಿಟ್, ಇದು ಲಾಸ್ ಆಗೈತಿ. ಪ್ರಾಫಿಟ್, ಟೋಟಲ್ ಪ್ರಾಫಿಟ್ ಏನಾಗೈತಿ ಇಲ್ಲಿ? 276 ಪ್ಲಸ್ 138 ಮೈನಸ್ 345 ಮಾಡಿದ್ರೆ ಟೋಟಲ್ ಪ್ರಾಫಿಟ್ 69 ಆಗುತ್ತೆ. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನಾಗೈತಿ? 69 ಡಿವೈಡ್ ಬೈ ಮೂರು ವಸ್ತುವಿನ ಸಮ್ ಏನಾಗೈತಿ ಇದು? 6900 ಆಕೈತಿ. ಡಿವೈಡ್ ಬೈ 6900 ಇಂಟು 100, 0 0 ಒಂದೇ 0, 1% ಏನಾಗೈತಿ? ಪ್ರಾಫಿಟ್ ಆಗೈತಿ. ಇಲ್ಲ ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ರೂಪಾಯಿ 16,000 ಮೇಲೆ 2 ವರ್ಷಗಳ ಕಾಲಕ್ಕೆ ಒಂದು ನಿರ್ದಿಷ್ಟ ಬಡ್ಡಿ ದರದಲ್ಲಿ ಕಂಪೌಂಡ್ ಇಂಟ್ರೆಸ್ಟ್ ಮತ್ತು simple interest ನಡುವಿನ ವ್ಯತ್ಯಾಸ ಎಷ್ಟು ಕೊಟ್ರೆ? 102.4 ರೂಪಾಯಿ ಆದ್ರೆ ಬಡ್ಡಿ ದರ ಏನಾಕೈತಿ ಅಂತ ಕೇಳಿದ್ರೆ, ನೋಡಿ, ಇದು difference is equal to principal into rate by 100 whole square formula ಆಕೈತಿ. ಡಿಫ್ರೆನ್ಸ್ ಎಷ್ಟು ಕೊಟ್ಟನು? 102.4 ಆಗೈತಿ. ಪ್ರಿನ್ಸಿಪಲ್ 16,000 ಕೊಟ್ಟನು. ಅಂದ್ರೆ 6 ಡಿವೈಡ್ ಬೈ 100, ಎರಡು ಸಲ ಬರೀಬೇಕು ಏನು? 6 ಡಿವೈಡ್ ಬೈ 100 ಆಗೈತಿ. 100 100 2 0 ಕ್ಯಾನ್ಸಲ್, 1 0 1 0. ಇದೇನಾಕೈತಿ? R square is equal to 1024 ಆಕೈತಿ. ಅಂದ್ರೆ ಇಲ್ಲಿ 10 ಉಳಿತೈತಿ, ಡಿವೈಡೆಡ್ ಬೈ 16 ಆಗುತ್ತೆ. R square is equal to ಎಷ್ಟು ಆಗುತ್ತೆ? ಇದು 64 ಬರುತ್ತೆ. square ರೂಟ್ ಹೋದ್ರೆ ಆರ್ ವ್ಯಾಲ್ಯೂ ಏನಾಗುತ್ತೆ? 8% ಬರ್ತೈತೆ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ.
126 ಕಿಲೋಮೀಟರ್ ಪರ್ ವೇಗದಲ್ಲಿ ಚಲಿಸುತ್ತಿರುವ ಒಂದು ರೈಲು 6 ಸೆಕೆಂಡ್ ಒಂದು ಕಂಬ ದಾಟಿದರೆ ರೈಲಿನ ವೇಗ ಅಂತ ಕೇಳಿದ್ರೆ, ಸ್ಪೀಡ್ ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಕೊಟ್ಟರೆ ಮೀಟರ್ ಪರ್ ಸೆಕೆಂಡ್ ಮಾಡೋಕೆ 5/18 ಮಲ್ಟಿಪ್ಲೈ ಮಾಡಿದ್ವಿ. 18 ಒಂದು 18 ಏಳು 35 ಮೀಟರ್ ಪರ್ ಸೆಕೆಂಡ್ ಆಕೈತಿ. ಟೈಮ್ ಎಷ್ಟು ಕೊಟ್ಟನ ಇಲ್ಲಿ? 6 ಸೆಕೆಂಡ್ ಕೊಟ್ಟನ. ಡಿಸ್ಟೆನ್ಸ್ ಏನಾಕೈತಿ? ಸ್ಪೀಡ್ ಇಂಟು ಟೈಮ್ ಆಗುತ್ತೆ. 35 ಇಂಟು 6 ಮಾಡಿದ್ರೆ ಎಷ್ಟು ಬರ್ತೈತಿ? 210 ಮೀಟರ್ ಡಿಸ್ಟೆನ್ಸ್ ಬರ್ತದೆ. ಅಂದ್ರೆ ಇದು ರೈಲ್ವೆ ಲೆಂತ್ ಆಗಿರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಎರಡು ವಿಧದ ಹತ್ತಿ ಮಿಶ್ರಣ ಮಾಡಲಾಗಿದೆ. 60 ಕಿಲೋಗ್ರಾಮ್ ಮಿಶ್ರಣ 40% ಹತ್ತಿ ಎ ಗುಣಮಟ್ಟದ ಮತ್ತು 60% ಹತ್ತಿ ಬಿ ಗುಣಮಟ್ಟದ. ಅಂದ್ರೆ ಟೋಟಲ್ ಎಷ್ಟೈತಿ ಇಲ್ಲಿ? ಟೋಟಲ್ 60 ಐತಿ. ಇದ್ರಾಗ ಎರಡು ಥರ ಅದ, ಒಂದು ಎ ಐತಿ, ಒಂದು ಬಿ ಐತಿ. ಎ ಎಷ್ಟೈತಿ ಪರ್ಸೆಂಟೇಜ್ ಐತಿ? 40%, ಬಿ 60%. ಅಂದ್ರೆ ಎಷ್ಟಾಗೈತಿ ಇದು? ಇದು 24 ಕೆಜಿ ಇತ್ತು ಅಂದ್ರೆ ಇದು 36 ಕೆಜಿ ಆಗುತ್ತೆ. ಆಮೇಲೆ ಮಿಶ್ರಿತ ಹತ್ತಿಯಲ್ಲಿ 40% ಬಿ ಗುಣಮಟ್ಟದ ಹತ್ತಿ ಇರಬೇಕಾದ್ರೆ ಎ ಗುಣಮಟ್ಟದ ಹತ್ತಿಯನ್ನು ಮತ್ತಷ್ಟು ಎಷ್ಟು ಕಿಲೋಗ್ರಾಮ್ ಏರಿಸ್ಬೇಕಂತ ಕೇಳಿದ್ರೆ, ಅಂದ್ರೆ 24 ಪ್ಲಸ್ ಎಕ್ಸ್ ಮಾಡಿದ್ರೆ ಏನಾಗುತ್ತೆ? Divide by 36 is equal to B 40% ಆಗ್ಬೇಕು, ಎ 60% ಆಗಬೇಕು, 3/2 ಆಗುತ್ತೆ ಇದು. ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಏನಾಗುತ್ತೆ ಇದು? 48 plus 2x is equal to 108 ಆಗುತ್ತೆ. 48 ಮೈನಸ್ ಮಾಡಿದ್ರೆ ಏನಾಗುತ್ತೆ ಇದು? 48 ಮೈನಸ್ ಮಾಡಿದ್ರೆ 60 ಆಗುತ್ತೆ. ಎಕ್ಸ್ is equal to 30 KG ಬರ್ತದೆ. ಅಂದ್ರೆ 30 ಕೆಜಿ ಎರಡು ಆ್ಯಡ್ ಮಾಡ್ಬೇಕಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ಒಂದು ಮೊತ್ತದ ಮೇಲೆ 4/3 ವರ್ಷಗಳ ಕಾಲ 12% ವಾರ್ಷಿಕ ಬಡ್ಡಿ ದರದಲ್ಲಿ ಕಂಪೌಂಡ್ ಇಂಟ್ರೆಸ್ಟ್ ಐತಿ. ಇದು 4/3 ಏನಾಗುತ್ತೆ? 1.1/3 ಆಕೈತಿ. ರೂಪಾಯಿ 2490 ರೂಪಾಯಿ ಕಂಪೌಂಡ್ ಇಂಟ್ರೆಸ್ಟ್ ಆಗುತ್ತೆ. ಬಡ್ಡಿ ಪ್ರತಿ 8 ತಿಂಗಳಿಗೆ ಮಾಡ್ಯಾರ. ಹಂಗಾರೆ 4 ವರ್ಷಗಳ ಕಾಲ ಬಡ್ಡಿ 8 ತಿಂಗಳಿಗೆ ಮಾಡ್ಯಾರ ಅಂದ್ರೆ ಏನಾಕೈತಿ? ಟೋಟಲ್ ಎಷ್ಟು ತಿಂಗಳು ಆಕೈತಿ? 1/1/3 ಮಾಡಿದ್ರೆ 12 ಪ್ಲಸ್ 4 ಮಾಡಿದ್ರೆ ಎಷ್ಟಾಗೈತಿ ಇಲ್ಲಿ? 16 ತಿಂಗಳು ಆಕೈತಿ. 16 ತಿಂಗಳಿಗೆ ಇದನ್ನ ಎಷ್ಟು ತಿಂಗಳಿಗೆ ಒಮ್ಮೆ ಇದನ್ನ ಮಾಡ್ಯಾರ? 8 ತಿಂಗಳಿಗೆ ಒಮ್ಮೆ ಮಾಡ್ಯಾರ. ಅಂದ್ರೆ ಆರು ಏನಾಗೈತಿ ಇಲ್ಲಿ? 12% ಇಂಟು 8/100 ಮಾಡಿದ್ರೆ 8% ಬರ್ತೈತಿ. ಏನಾಗೈತಿ ಇದು? ಫ್ರ್ಯಾಕ್ಷನ್ 2/25 ಆಕೈತಿ. ಅಂದ್ರೆ ಇದು ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಕೈತಿ? 25 ಇಲ್ಲಿಂದ 27, 25ರಿಂದ ಅಂದ್ರೆ 2 ಸಲ ಆಗತ್ತೆ. 8 8 16, ಟೋಟಲ್ 16 ತಿಂಗಳಾಗತ್ತೆ. ಇದು 625 ಆಗುತ್ತೆ, ಇದು 729 ಆಗುತ್ತೆ. ಇದರದ್ದು ಡಿಫರೆನ್ಸ್ ಎಷ್ಟಾಗುತ್ತೆ ಇಲ್ಲಿ? ಕಂಪೌಂಡ್ ಇಂಟ್ರೆಸ್ಟ್ ಏನು ಬರ್ತಿದೆ? 104 ಆಕೈತಿ. ಇದ್ರ ವ್ಯಾಲ್ಯೂ ಏನು ಕೊಟ್ಟಾನ ಇಲ್ಲಿ? 2496 ಕೊಟ್ಟಾನ. ಅಂದ್ರೆ 24ಲಿ ಮಲ್ಟಿಪ್ಲೈ ಮಾಡೈತಿ. ಪ್ರಿನ್ಸಿಪಲ್ ಏನಾಗೈತಿ ಇಲ್ಲಿ? ಮಲ್ಟಿಪ್ಲೈ 24 ಮಾಡಿದ್ರೆ ಪ್ರಿನ್ಸಿಪಲ್ ಎಷ್ಟು? 15,000 ಆಕೈತಿ. ಆಮೇಲೆ ನೋಡ್ರಿ, ಇದನ್ನು ಅದೇ ಮೊತ್ತ 4 ವರ್ಷಗಳ ಕಾಲ 12% ವಾರ್ಷಿಕ ಬಡ್ಡಿ ಪ್ರತಿ ವರ್ಷ ಸಂಕಲಿತ ಬಡ್ಡಿ ಇದ್ದರೆ ಮೊತ್ತ ಎಷ್ಟಾಗತ್ತೆ ಅಂತ ಕೇಳಿದ್ರೆ, 12% ಇದು ಏನಾಗತ್ತೆ? ಫ್ರಾಕ್ಷನ್ 3/25 ಆಕೈತಿ. ಇದು ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಕೈತಿ? 25ರಿಂದ 28 4 ಸಲ ಮಾಡ್ಬೇಕಂದ್ರೆ ರೇಸ್ ಟು 4 ಆಕೈತಿ. ಇದೇನಾಗೈತಿ ಇದು?
3,90,625 ಪ್ರಿನ್ಸಿಪಲ್ ರೇಷಿಯೋ ಆಗುತ್ತೆ. ಅಮೌಂಟ್ ರೇಷಿಯೋ 6,14,656 ಆಗುತ್ತೆ. ಇದ್ರದ್ದು ವ್ಯಾಲ್ಯೂ ಏನಾಗುತ್ತೆ ಈಗ? ಪ್ರಿನ್ಸಿಪಲ್ 15,000 ಕೊಟ್ಟಾನ ಇಲ್ಲಿ. ಅಂದ್ರೆ 15,000 ಡಿವೈಡ್ ಬೈ 3,90,625 ಇಂಟು 6,14,656 ಆಕೈತಿ. ಅಂದ್ರೆ ಅಮೌಂಟ್ ಎಷ್ಟಾಗತ್ತೆ ಇಲ್ಲಿ? ಅಮೌಂಟು 2,300 23,602.7 ಬರ್ತೈತೆ. ಅಂದ್ರೆ 23,603 ರೂಪಾಯಿ ಆಕೈತಿ. ಅಂದ್ರೆ ಇದನ್ನು ಮೂರು ಮಾಡೋಣ, ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎ ಮತ್ತು ಬಿ ಸೇರಿ ಒಂದು ಕೆಲಸವನ್ನು 16 ದಿನದಾಗ ಮುಗಿಸಬಹುದು ಅಂತ ಅಂದ್ಕೊಟ್ರೆ, ಎ ಮತ್ತು ಬಿ ಎಷ್ಟು ದಿನ ಮುಗಿಸ್ತಾರೆ ಇಲ್ಲಿ? 16 ದಿನ. ಇಲ್ಲಿ ಎ ಬಿಗಿಂತ 50% ಕಡಿಮೆ ಎಫಿಷಿಯನ್ಸಿ ಐತಿ ಅಂತ ಅಂದ್ಕೊಟ್ರೆ, ಎ ಬಿ ಬಿ ಎರಡು ಇದ್ದ ಎ ಏನಾಗುತ್ತೆ? ಒಂದು ಆಕತಿ. ಎ ಒಬ್ಬನ ಒಂದೇ ಕೆಲಸನ ಮುಗಿಸೋಕೆ ಎಷ್ಟು ದಿನ ತೊಗೊಂತಾರೆ ಅಂತ ಅಂದ್ಕಿದ್ರೆ, ಟೋಟಲ್ ವರ್ಕ್ ಏನಾಗತ್ತೆ ಇಲ್ಲಿ? ಎಫಿಷಿಯನ್ಸಿ ಇಂಟು ಟೈಮ್ ಆಗುತ್ತೆ. ಎಫಿಷಿಯನ್ಸಿ ಏನಾಗತ್ತೆ ಇಬ್ಬರದು? 1 + 2 ಇಂಟು 16 ದಿವಸ ಕೊಟ್ಟಾರ ಅಂದ್ರೆ 48 ಟೋಟಲ್ ವರ್ಕ್ ಆಕತಿ. ಈ 48 ವರ್ಕನ್ನ ಎ ತೊಗೊಂಡು ಎ ಎಷ್ಟು ದಿನ ಮಾಡ್ತಾನೆ? ಒಂದು ಎಫಿಷಿಯನ್ಸಿ ಡಿವೈಡೆಡ್ ಬೈ 1 ಆಗುತ್ತೆ. ಅಂದ್ರೆ 48 ದಿನ ಬೇಕು ಎಗೆ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ವಸ್ತು ಮೇಲೆ 15% ಡಿಸ್ಕೌಂಟ್ ನೀಡಿದ್ರೆ 19% ಪ್ರಾಫಿಟ್ ಆಗೈತೆ ಅಂತ ಕೊಟ್ರೆ, ಅಂದ್ರೆ cost price upon mark price is equal to 100 minus percentage of discount divide by 100 plus percentage profit ಆಕೈತಿ. Cost price upon mark price ಏನಾಕೈತಿ ಇಲ್ಲಿ? 100 ಮೈನಸ್ ಡಿಸ್ಕೌಂಟ್ 15 ಐತಿ, 100 ಪ್ಲಸ್ 19 ಆಕೈತಿ. ಅಂದ್ರೆ 85 upon 119 cost price upon mark price ratio ಬರ್ತೈತಿ ಇಲ್ಲಿ. ಆಮೇಲೆ ನೋಡ್ರಿ, ಅದೇ ವಸ್ತುವಿನ ಮೇಲೆ 25% ರಿಯಾಯಿತಿ ಕೊಟ್ರೆ ಅಂದ್ರೆ 119ಕ್ಕೆ 25% ಡಿಸ್ಕೌಂಟ್ ಕೊಟ್ಟರೆ ಎಷ್ಟು ಆಕೈತಿ ಇಲ್ಲಿ? 119, 25% ಹೋದ್ರೆ ಏನಾಗ್ತೈತಿ? 75 ಐತಿ, ಡಿವೈಡ್ ಬೈ 100 ಆಕೈತಿ. ಮಾರ್ಕ್ ಪ್ರೈಸ್ ರೇಷಿಯೋ ಏನಾಗೈತಿ ಇಲ್ಲಿ? ಒಳ್ಳೆ ಮಾರ್ಕ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ? 89.25 ಬರ್ತೈತಿ. ಇಲ್ಲಿ ಕಾಸ್ಟ್ ಪ್ರೈಸ್ ಎಷ್ಟೈತಿ? 85 ಐತಿ. ಮಾರ್ಕ್ ಪ್ರೈಸ್ ಏನು ಬಂತು? 89.25 ಸೆಲ್ಲಿಂಗ್ ಪ್ರೈಸ್ ಆಗೈತಿ. ಇದು ಇಷ್ಟು ಡಿಸ್ಕೌಂಟಿಗೆ ಮಾಡಿದ್ರೆ ಎಷ್ಟು ಪ್ರಾಫಿಟ್ ಐತಿ ಇಲ್ಲಿ? 4.25 ಐತಿ. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನಾಗೈತಿ? 4.25 ಬೈ 85 ಇಂಟು 100 ಮಾಡಿದ್ರೆ 5% ಪ್ರಾಫಿಟ್ ಆಗೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ. ಪಿ ವ್ಯಕ್ತಿ ಒಂದು ವಸ್ತುವನ್ನು ಕ್ಯೂಗೆ 18,000 ರೂಪಾಯಿಗೆ ಮಾರಿದನ, ಇದರಿಂದ 20% ನಷ್ಟ ಆಗೈತೆ ಅಂತ ಅಂದ್ಬಿಟ್ರೆ 20% ಫ್ರ್ಯಾಕ್ಷನ್ ಏನಾಗೈತಿ? 1/5 ಆಕೈತಿ. ಪಿ ಟು ಕ್ಯೂ ಏನಾಗತ್ತೆ ರೇಷಿಯೋ? ಅದು 5 ಟು 4 ಆಕೈತಿ. ಇದರ ನಾಲ್ಕರ ವ್ಯಾಲ್ಯೂ ಎಷ್ಟು ಕೊಟ್ಟನು? 18,000 ಕೊಟ್ಟನ. ಅಂದ್ರೆ ಎಷ್ಟಲೇ ಮಲ್ಟಿಪ್ಲೈ ಆಗೈತಿ? 4,500ಲೆ. 5 ಇಂಟು 4,500 ಮಾಡಿದ್ರೆ ಎಷ್ಟು ಆಗೈತಿ ಇದು? ಕಾಸ್ಟ್ ಪ್ರೈಸ್ ಪಿಗೆ 22,500 ರೂಪಾಯಿ ಆಗೈತಿ. ಆಮೇಲೆ ನೋಡ್ರಿ, ಅದೇ ಕ್ಯೂ ಅದೇ ವಸ್ತುವನ್ನು ಆರ್ಗೆ ಪಿಗೆ 8% ಲಾಭದಲ್ಲಿ ಆಗುವಂತೆ ನಿಗದಿಪಡಿಸ್ಯಾನ ಅಂತ ಕೇಳಿದ್ರೆ, ಅಂದ್ರೆ 22,500 8% ಪ್ರಾಫಿಟ್ ಅಂದ್ರೆ ಎಷ್ಟಾಗೈತಿ ಇದು? 108 ರೂಪಾಯಿ 100 ಆಕೈತಿ. ಅಂದ್ರೆ ಆರ್ಗಿದ್ದು ಕಾಸ್ಟ್ ಪ್ರೈಸ್ ಏನಾಕೈತಿ ಇದು?
24,300 ರೂಪಾಯಿ ಆಯ್ತು. ಹಂಗಾದ್ರೆ ಕ್ಯೂ ಲಾಭದ ಶೇಕಡಾವಾರು ಎಷ್ಟು? ಇವಂದು 18,000 ಐತಿ, ಇವಂದು 24,300 ಆಯ್ತು. ಎಷ್ಟು ಪ್ರಾಫಿಟ್ ಆಯ್ತು ಇಲ್ಲಿ? 6,300 ಪ್ರಾಫಿಟ್ ಆಯ್ತು. ಅಂದ್ರೆ ಡಿವೈಡೆಡ್ ಬೈ 18,000 ಇಂಟು 100 ಅಂದ್ರೆ ಎಷ್ಟಾಯ್ತು ಇದು ಪ್ರಾಫಿಟ್ ಪರ್ಸೆಂಟೇಜ್? 35% ಕ್ಯೂಗೆ ಲಾಭ ಆಕೈತಿ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ದೋಣಿಯು ನಿಶ್ಚಲ ನೀರಿನಲ್ಲಿ 17 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹೋಗತಿ. ಅಂದ್ರೆ ಬೋಟ್ ಸ್ಪೀಡ್ ಏನಾಯ್ತು ಇಲ್ಲಿ? 17 ಕಿಲೋಮೀಟರ್ ಪರ್ ಅವರ್ ಆಯ್ತು. ನದಿಯ ಹರಿವು 2 ಕಿಲೋಮೀಟರ್ ಪರ್ ಅವರ್ ಅಂದ್ರೆ ವಾಟರ್ ಸ್ಪೀಡ್ ಎಷ್ಟೈತಿ ಇಲ್ಲಿ? 2 ಕಿಲೋಮೀಟರ್ ಪರ್ ಅವರ್ ಐತಿ. ದೋಣಿ 95 ಕಿಲೋಮೀಟರ್ ದೂರವನ್ನು ಡೌನ್ ಸ್ಟ್ರೀಮ್ನಾಗ ಹೋದ್ರೆ ಅದಕ್ಕೆ ಎಷ್ಟು ಟೈಮ್ ಬೇಕಂತ ಅಂದ್ಕೊಟ್ರೆ ಡಿಸ್ಟೆನ್ಸ್ ಎಷ್ಟೈತಿ ಇದು? 95 ಕಿಲೋಮೀಟರ್. ಡೌನ್ ಸ್ಟ್ರೀಮ್ನಾಗ ಯಾವಾಗಲೂ ಸ್ಪೀಡನ್ನು ಕೂಡಿಸ್ಬೇಕಾಕತಿ. ಬೋಟ್ ಪ್ಲಸ್ ವಾಟರ್ ಅಂದ್ರೆ 95 ಡಿವೈಡ್ ಬೈ 17 ಪ್ಲಸ್ 2 ಮಾಡಿದ್ರೆ ಎಷ್ಟಾಗತ್ತೆ ಇದು? 95 ಡಿವೈಡ್ ಬೈ 19 ಅಂದ್ರೆ 5 ತಾಸು ತೊಗೊಳುತ್ತಿದೆ, 5 ಗಂಟೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ಇದು 2x plus 3y divided by 4x minus 7y is equal to 3/5 ಆಗುತ್ತೆ. ಹಂಗಾದ್ರೆ x by x ratio y ಅನುಪಾತ ಏನಾಕತಿ ಅಂತ ಕೇಳಿದ್ರೆ 10x plus 15y is equal to 12x minus 21y ಆಕತಿ. ಈಚೆ ಕಡೆ 21 ಬಂದ್ರೆ ಪ್ಲಸ್ ಆಕತಿ. ಅಂದ್ರೆ ಎಷ್ಟಾಯ್ತು ಇದು? 36y is equal to 2x ಆಗುತ್ತೆ. ಅಂದ್ರೆ ಇದು ಎರಡು ಒಂದೇ ಎರಡು ಹದಿನೆಂಟ್ಲೆ ಆಯ್ತು. 18 ಬೈ 1 ಮಾಡಿದ್ರೆ ಏನಾಗುತ್ತೆ? ಎಕ್ಸ್ ಬೈ ವೈ ರೇಷಿಯೋ ಆಕತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ಒಬ್ಬ ಬುಕ್ ಸೆಲ್ಲರ್ ಒಂದು ಪುಸ್ತಕನ 625 ಮಾರಿದಾಗ 25% ಲಾಭ ಆಕತಿ. 25% ಫ್ರಾಕ್ಷನ್ ಏನಾಗತ್ತೆ? 1/4 ಆಕತಿ. ಅಂದ್ರೆ ಇಲ್ಲೇ cost price to selling price ಏನಾಕತಿ? 4 ಇತ್ತಂದ್ರೆ ಪ್ರಾಫಿಟ್ ಒಂದಾಗಿ 5 ಆಕತಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಕೊಟ್ಟಾನ? 625 ಕೊಟ್ಟಾನ. ಎಷ್ಟೇ ಮಲ್ಟಿಪ್ಲೈ ಆಗೈತಿ? 125. 4 ಇಂಟು 125 ಮಾಡಿದ್ರೆ ಕಾಸ್ಟ್ ಪ್ರೈಸ್ ಎಷ್ಟು ಆಕತಿ ಇಲ್ಲಿ? 500 ಆಕತಿ. ಇದನ್ನು ಸೆಲ್ಲಿಂಗ್ 35% ಲಾಭ ಮಾಡಕ್ಕೆ ಎಷ್ಟು ರೂಪಾಯಿಗೆ ಮಾರ್ಬೇಕಂತ ಕೇಳೋಣ. 500 ಇಂಟು 135 ರೂಪಾಯಿ 100 ಆಕತಿ. 0 0 ಅಂದ್ರೆ 675 ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಗತ್ತೆ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. X square ratio y square is equal to 9 ratio 9 25 ಕೊಟ್ಟಾನ. ಅಂದ್ರೆ ಎಕ್ಸ್ ರೇಷಿಯೋ ವೈ ಏನಾಗತ್ತೆ? 3 ರೇಷಿಯೋ 5 ಆಕತಿ. ಇಲ್ಲಿ 2 by x is equal to 5 by 15 ಕೊಟ್ಟಾನ. ಐದು ಒಂದೇ ಐದು ಮೂರಲೆ 15 ಆಯ್ತು. ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? 6 ಬಂತು. ಹಂಗಾರೆ ವೈ ವ್ಯಾಲ್ಯೂ ಆಫ್ ವೈ ಏನಂತ ಕೇಳಿದ್ರೆ ಎಕ್ಸ್ ರೇಷಿಯೋ 3 ಐತಿ ಅಂದ್ರೆ ಅದ್ರ ವ್ಯಾಲ್ಯೂ 6 ಆಗೈತಿ. ಇಂಟು 2 ಮಾಡಿದ್ರೆ, ಇಂಟು 2 ಮಾಡಿದ್ರೆ ವೈ ವ್ಯಾಲ್ಯೂ ಏನು ಬರ್ತಾ? 10 ಆಗುತ್ತೆ. ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಎ ಮತ್ತು ಬಿಗಳ ಆದಾಯ ಅನುಪಾತ ಏನೈತಿ? ಎಕ್ಸ್ ರೇಷಿಯೋ ವೈ ಆಗೈತಿ ಅಂತ ಕೊಟ್ರೆ ಎದ ಎಕ್ಸ್ ಇದ್ರೆ ಬಿದ ಏನೈತಿ? ವೈ ಐತಿ. ಮತ್ತು ಎ ಆದಾಯವು 20% ಹೆಚ್ಚಾಗುತ್ತೆ ಅಂತ ಕೊಟ್ರೆ ಅಂದ್ರೆ ಪ್ಲಸ್ ಎಕ್ಸ್ ಇಂಟು 20 ಬೈ 100 ಮಾಡಿದ್ರೆ ಏನಾಗತ್ತೆ ಇದು? ಎಕ್ಸ್ ಪ್ಲಸ್ ಎಕ್ಸ್ ಬೈ 5 ಆಗುತ್ತೆ. ಅಂದ್ರೆ 6x divide by 5 ಆಯ್ತು. ಆಮೇಲೆ ಬಿ ಆದಾಯವು 40% ಕಡಿಮೆ ಆಗಿದೆ ಅಂತ ಅಂದ್ಕೊಟ್ರೆ ಅಂದ್ರೆ 40% ಕಡಿಮೆ ಆಗುತ್ತೆ ಅಂದ್ರೆ ಏನಾಗುತ್ತೆ? ವೈ ಇಂಟು 40 ಬೈ 100 ಆಗುತ್ತೆ. 0 0 2 1 2 5 ಅಂದ್ರೆ ಎಷ್ಟು ಆಯ್ತಿದೆ? Y minus 2y by 5 ಆಯ್ತು. ಅಂದ್ರೆ ಏನಾಗ್ತಿದೆ? 3y divide by 5 ಆಯ್ತು.
ಇದರ ರೇಷಿಯೋ ಏನಾಗತ್ತೆ? 5:6 ಆಕತಿ. ಅಂದ್ರೆ 6x by divide 5 is equal to 3y divide 5 is equal to 5 divide by x ಆಗತ್ತೆ. ಈ 5 ಈ 5 ಕ್ಯಾನ್ಸಲ್ ಆಗತ್ತೆ. 6x divide by 3y is equal to 5/6 ಆತು. ಮೂರೊಂದೇ ಮೂರು ಎರಡಲೇ ಆರು. X by y is equal to ಏನಾಯ್ತು ಇದು? ಈ ಸೈಡ್ ಬಂದ್ರೆ 5/12 ಆಗುತ್ತೆ. ಆಮೇಲೆ ನಮ್ಗೆ 3x plus 2y divide 5x minus y value ಏನಾಕತ್ತೆ ಅಂದ್ಕೊಟ್ರೆ 3 into X value ಏನೈತಿ? 5 ಐತಿ. ಪ್ಲಸ್ 2 into 12 divided by 5 into 5 minus 5 value ಏನೈತಿ? 12 ಐತಿ. ಇದೇನಾಕತಿ? 15 ಪ್ಲಸ್ 24 ಡಿವೈಡೆಡ್ ಬೈ 25 ಮೈನಸ್ 12 ಆಯ್ತು ಇದು. ಅಂದ್ರೆ 39 ಡಿವೈಡೆಡ್ ಬೈ 13 ಅಂದ್ರೆ 3 ಬರ್ತೈತಿ. ಆಪ್ಷನ್ ಎ ಕರೆಕ್ಟ್ ಆಕತಿ. ಒಟ್ಟು 15 ಸಂಖ್ಯೆಗಳ ಸರಾಸರಿ 55.4 ಐತಿ ಅಂತ ಅಂದ್ಕೊಟ್ರೆ, ಅಂದ್ರೆ 15 ಇಂಟು 55.4 ಮಾಡಿದ್ರೆ ಎಷ್ಟಾಗೈತಿ ಇದು? 831 ಆಗೈತಿ ಟೋಟಲ್. ಮೊದಲ ಆರು ಸಂಖ್ಯೆಗಳ ಸರಾಸರಿ ಎಷ್ಟು ಕೊಟ್ಟಾನ? 50 ಕೊಟ್ಟಾನ. ಅಂದ್ರೆ ಮೊದಲದ್ದು ಆರು ಸಂಖ್ಯೆಗಳ ಸರಾಸರಿ 6 ಇಂಟು 50 ಮಾಡಿದ್ರೆ ಎಷ್ಟಾಯ್ತು? 300 ಆಯ್ತು. ಮತ್ತು ಮುಂದಿನ ನಾಲ್ಕು ಸಂಖ್ಯೆಗಳ ಸರಾಸರಿ ಏನಾಗುತ್ತೆ? ಮುಂದಿನ ನಾಲ್ಕು ಸಂಖ್ಯೆಗಳ ಸರಾಸರಿ ಎಷ್ಟು ಕೊಟ್ಟಾನ? 60.5 ಕೊಟ್ಟಾನ. ಎಷ್ಟಾಯ್ತು ಇದು? 242 ಆಕೈತಿ. ಹಂಗಾದ್ರೆ ಉಳಿದ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೊಟ್ಟಾನ. ಉಳಿದ ಸಂಖ್ಯೆ ಎಷ್ಟು ಉಳಿತಾವ? 5 ಸಂಖ್ಯೆ ಉಳಿತಾವ. ಇವುಗಳ ಸರಾಸರಿ ಏನಂತ ಕೇಳ್ಯಾನ ಇಲ್ಲಿ. ಟೋಟಲ್ ಸರಾಸರಿ ಎಷ್ಟೈತಿ? 831 ಮೈನಸ್ ಇವೆ 10 ಮಂದಿ ಸರಾಸರಿ ಏಜ್ ಟೋಟಲ್ನಾಗ ಕ್ಯಾನ್ಸಲ್ ಮಾಡಿದ ಉಳಿದಿದ್ದು ಎಷ್ಟು ಉಳಿದಿದೆ ಇಲ್ಲಿ? 289. ಇದು ಎಷ್ಟು ಜನದ? 5 ಜನದ. ಅಂದ್ರೆ ಡಿವೈಡೆಡ್ ಬೈ 5 ಮಾಡಿದ್ರೆ ಎಷ್ಟಾಗತ್ತೆ? 57.8 5 ಜನದ ಸರಾಸರಿ ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. 14 ಸೆಂಟಿಮೀಟರ್ ತ್ರಿಜ್ಯ ವೃತ್ತಾಕೃತಿ ತಂತಿಯನ್ನು ಚೌಕಾಕೃತಿಯಾಗಿ ಬದಲಾವಣೆ ಮಾಡ್ತಾರೆ. ಆ ಚೌಕದ ಒಂದು ಬದಿಯ ಉದ್ದ ಎಷ್ಟು ಅಂತ ಅಂದ್ಕೊಂಡ್ರೆ, ಅಂದ್ರೆ ಹಿಂಗೆ ಸರ್ಕಲ್ ಇದ್ದಿದ್ದು ಅದನ್ನ ಏನು ಮಾಡ್ತಾರೆ? square ಮಾಡ್ತಾರೆ. ಅಂದ್ರೆ ಇದ್ರದ್ದು ವ್ಯಾಲ್ಯೂಮು ಇದ್ರ ವ್ಯಾಲ್ಯೂಮು ಈಕ್ವಲ್ ಆಕತಿ. ಅಂದ್ರೆ ಪೆರಿಮೀಟರ್ ಸೇಮ್ ಆಕತಿ ಎರಡರದ್ದು. ಪೆರಿಮೀಟರ್ ಈಕ್ವಲ್ ಟು ಪೆರಿಮೀಟರ್ ಇದು ಸರ್ಕಲ್ದಾದ್ರೆ ಇದು ಸ್ಕ್ವೇರಿಂದ ಆಕತಿ ಈಕ್ವಲ್. ಇದರ ಸರ್ಕಲ್ ಪೆರಿಮೀಟರ್ ಏನಾಕತಿ? ಫಾರ್ಮುಲೆ 2 pi r ಆಕತಿ. ಪೆರಿಮೀಟರ್ ಸ್ಕ್ವೇರಿಂದ ಪೆರಿಮೀಟರ್ ಫಾರ್ಮುಲೆ ಏನಾಕತಿ? 4 ಆಕತಿ. 2 ಇಂಟು 22 22 7. ಇದರ ಸರ್ಕಲ್ದ radius ಕೊಟ್ಟನ 14 ಸೆಂಟಿಮೀಟರ್ ಕೊಟ್ಟನ. 4 ಇಂಟು ಎ ಆಕತಿ. 2 7 1 7 2 2 2 4 ಕ್ಯಾನ್ಸಲ್ ಆಗತ್ತೆ. ಸೈಡ್ ವ್ಯಾಲ್ಯೂ ಎಷ್ಟು ಬಂತು ಇಲ್ಲಿ? 22 ಸೆಂಟಿಮೀಟರ್ ಬಂತು. ಆಪ್ಷನ್ ಬಿ ಕರೆಕ್ಟ್ ಆಕತಿ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂತ subscribe ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಮೊತ್ತವು 4 ವರ್ಷಗಳಲ್ಲಿ 9.5 ವಾರ್ಷಿಕ ಸರಳ ಬಡ್ಡಿ ದರದಲ್ಲಿ ರೂಪಾಯಿ 6,624 ರೂಪಾಯಿ ಆಕತಿ. ಅಂದ್ರೆ ಟೋಟಲ್ ಏನಾಕತಿ ಇದು? 4 ಇಂಟು 9.5 ಮಾಡಿದ್ರೆ ಬಡ್ಡಿ ಎಷ್ಟಾಗೈತಿ? 38% ಆಕತಿ. ಅಂದ್ರೆ ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಗೈತಿ ಇಲ್ಲಿ? ಇದು 100 ಇತ್ತಂದ್ರೆ ಇದು 138 ಆಗೈತಿ. ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟನ? ಅಮೌಂಟ್ 6,624 ಕೊಟ್ಟನ. ಅಂದ್ರೆ ಮಲ್ಟಿಪ್ಲೈ ಬೈ 48 ಮಾಡಿದ್ರೆ ಪ್ರಿನ್ಸಿಪಲ್ ಎಷ್ಟಾಗೈತಿ? ಮಲ್ಟಿಪ್ಲೈ 48 ಮಾಡಿದ್ರೆ 4,800 ಆಕತಿ. ಹಂಗಾದ್ರೆ ಅದ ಮೊತ್ತದ ಮೇಲೆ 13.2 ವರ್ಷಗಳ ಕಾಲ ಸರಳ ಬಡ್ಡಿಯಲ್ಲಿ ಎಷ್ಟು ರೂಪಾಯಿ ಸರಳ ಬಡ್ಡಿ ಆಕತಿ ಅಂತ ಕೇಳಿದ್ರೆ simple interest is equal to 4,800 into 9.5 into 13 divide by 2 divide by 100 ಆಕೈತಿ. 0 0 2 1 2 24. Simple interest ಎಷ್ಟು ಆತಿ ಇಲ್ಲಿ? 2964 ರೂಪಾಯಿ ಆಕೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ.